ಇದು ಒಂದು ಮರದ ಕತೆ. ಈ ಕಥೆಯ ಮುಖ್ಯ ಸ್ಥಾನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರಂ ಹೋಬಳಿಯ ಹೊಸೂರು ಗ್ರಾಮ ಪಂಚಾಯಿತಿಯ ಹೊಸಗುಂದ ಎಂಬ ಊರಿನ ಒಂದು ದೇವಾಲಯ ಇದೆ. ದೇವಾಲಯದ ಮೂಲ ಹೆಸರು ಕಲ್ಲೇಶ್ವರ ದೇವಸ್ಥಾನ ಅಂತ ನಮ್ಮ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಪುಸ್ತಕದಲ್ಲಿ ನಮೂದಾಗಿದೆ. ಇನ್ನೊಂದು ಅಲ್ಲೇ ಮುಂದೆ ಕಂಚಿ ಕಾಳಮ್ಮ ದೇವಸ್ಥಾನ ಅಂತಿದೆ. ಅಲ್ಲಿ ದೊರೆತಿರುವ ಶಿಲಾಶಾಸನಗಳು ಮತ್ತು ಹುಂಚಾದ ಇತಿಹಾಸದ ಸಂಶೋಧನೆಗಳಿಂದ ಗೊತ್ತಾಗಿರುವಂಥದ್ದು, ಅದು 12ನೇ ಶತಮಾನದಲ್ಲಿ ಹುಂಚ ನಮ್ಮ ಹೊಸನಗರ ತಾಲೂಕಿನ ತೀರ್ಥಹಳ್ಳಿ ತಾಲೂಕಿನ ಅಂಚಿನಲ್ಲಿರುವಂಥ ಹುಂಚ ಜೈನ ಮಠ ಏನಿದೆ, ಅಲ್ಲಿನ ರಾಜರ ಎರಡು ಶಾಖೆಗಳು ಬೇರೆ ಬೇರೆಯಾಗಿ ಒಂದು ಕಳಸದಲ್ಲಿ ಹೋಗಿ ರಾಜಧಾನಿ ಮಾಡಿಕೊಂಡು ನೆಲೆಸುತ್ತೆ. ಇನ್ನೊಂದು ಶಾಖೆ ನಮ್ಮ ಈ ಹೊಸಗುಂದದಲ್ಲಿ ಬಂದು ರಾಜಧಾನಿ ಮಾಡಿಕೊಂಡು ನೆಲೆಸುತ್ತೆ. ಆ ಕಂಚಿ ಕಾಳಮ್ಮ ದೇವಸ್ಥಾನದಲ್ಲಿ ಕ್ರಿಸ್ತ ಶಕ 1320ರಲ್ಲಿ ನೆಟ್ಟಿರುವಂಥ ಶಿಲಾಶಾಸನ, ದಾನಶಾಸನ ಕೂಡ ಅಲ್ಲಿದೆ. ಇನ್ನೊಂದು ವಿಶೇಷ ಅಂತೇಳಿದರೆ, ಈ ಎರಡು ಜೈನ ರಾಜರು ಹುಂಚದಿಂದ ಹೋದವರು ಎರಡು ಶಾಖೆಗಳಾಗಿ ಹೋಗ್ತಾರೆ. ಕಳಸ ರಾಜಧಾನಿ ಮಾಡಿಕೊಂಡು ನೆಲೆಸಿದಂಥ ರಾಜರು ಕಳಸದಲ್ಲಿ ಕಲ್ಲಿನಾಥೇಶ್ವರ ದೇವಸ್ಥಾನವನ್ನು ಕಟ್ತಾರೆ. ಅದೇ ರೀತಿ ಹೊಸಗುಂದದಲ್ಲಿ ನೆಲೆಸಿದಂಥ ಹುಂಚಾದ ಜೈನ ರಾಜರ ಶಾಖೆ ಇಲ್ಲಿ ಕಲ್ಲಿನಾಥೇಶ್ವರ ದೇವಸ್ಥಾನವನ್ನು ಕಟ್ತಾರೆ. ಅದೇ ಕಲ್ಲಿನಾಥೇಶ್ವರ ದೇವಸ್ಥಾನ ಈಗ ಉಮಾಮಹೇಶ್ವರ ದೇವಸ್ಥಾನ ಅಂಥೇಳಿ ಅದು ಪುನರ್ ನಿರ್ಮಾಣವನ್ನು ಗ್ರಾಮಸ್ಥರು ಮತ್ತು ಕೆಲವು ಸಂಘ ಸಂಸ್ಥೆಗಳು ಸೇರಿ ಮಾಡಿದೆ. 1995ರಲ್ಲಿ ನಮಗೆ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ ಜಯದೇವಪ್ಪ ಜಿನಕೇರಿ ಅಂತ ಒಬ್ಬರು ಸಂಶೋಧಕರು ಪರಿಚಯ ಆಗಿದ್ದರು. ಅವರು ಆನಂದಪುರದ ಇತಿಹಾಸದ ಬಗ್ಗೆ ಭಾಳ ಆಸಕ್ತಿ ಹೊಂದಂಥವ್ರು. ಅವರ ಮನೆ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ಎದುರುಗಡೆ ಇತ್ತು. ಅವರು ನಾನು ಜಿಲ್ಲಾ ಪಂಚಾಯತ್ ಆಫೀಸಿಗೆ ಬಂದಾಗೆಲ್ಲ ಕಾದು ಬಿಟ್ಟು ನನಗೆ ಹೇಳ್ತಿದ್ರು, Arun Prasad, ನಿಮ್ಮ ಊರಿನ ಇತಿಹಾಸ ಹೇಗಿದೆ, ಈ ಹುಂಚದ ರಾಜರು, ಜೈನ ರಾಜರು ಕಟ್ಟಿದಂಥ ಕಲ್ಲಿನಾಥೇಶ್ವರ ದೇವಸ್ಥಾನ, ಕಲ್ಲೇಶ್ವರ ದೇವಸ್ಥಾನ ಏನಂತ ಹೇಳ್ತಾರೆ, ಅದರ ಪಕ್ಕದಲ್ಲೇ ಒಂದು ನೀರೊಟ್ಟಿ ಮರ ನೂರಾರು ಅಡಿ ಹತ್ರ ಬೆಳೆದಿದೆ, ಇಡೀ ಗರ್ಭಗುಡಿಯನ್ನು ಆವರಿಸಿದೆ, ದೇವಸ್ಥಾನದ ಕಲ್ಲುಗಳನ್ನು ಅದು ಶಿಥಿಲ ಮಾಡಿದೆ. ಅಲ್ಲಿ ಸುಂದರವಾದಂಥ ಈಶ್ವರ ಲಿಂಗ ಇದೆ, ಪೀಠ ಇದೆ, ಅದು ಒಂದು ವಿಶೇಷವಾದ ದೇವಸ್ಥಾನ. ಆ ಮರವನ್ನು ಏನಾದರೂ ಮಾಡಿ ತೆಗೆಸ್ಬೇಕು ಅವರ ಒತ್ತಾಯ. ಆವಾಗ ನಾನು ಅದು ಅರಣ್ಯದಲ್ಲಿದೆ, ಪುರಾತತ್ವ ಇಲಾಖೆ ಅನುಮತಿ ಬೇಕಾಗತ್ತೆ, ಹೇಗೆ ಮಾಡೋದು ಅಂತ ನಾನು ಅವ್ರಿಗೆ ಹೇಳ್ತಿದ್ದೆ. ಅವರು ಇದು ಪುರಾತತ್ವ ಇಲಾಖೆಯಲ್ಲಿ ನಾಗರಾಜರಾವ್ ಅನ್ನೋರು 1940ರಲ್ಲೇ ಬರೆದಿದ್ದಾರೆ, ಈ ಮರ ತೆಗಿಲಿಲ್ಲ ಅಂದರೆ ಈ ಮರ ಇಡೀ ದೇವಸ್ಥಾನವನ್ನು ನಾಶ ಮಾಡುತ್ತೆ ಅಂತ. ನನಗೆ ಗೊತ್ತಾದಾಗಿಂದ ನಾನು ಅದನ್ನು ಭಾಳ ಪ್ರಯತ್ನ ಮಾಡ್ತಾಯಿದ್ದೀನಿ, ಆ ಮರ ತೆಗ್ಸೋಕ್ಕಾಗ್ತಾ ಇಲ್ಲ. ನಾನು ಜಯದೇವಪ್ಪ ಜಿನಕೆರೆ ಅವ್ರಿಗೆ ಹೇಳಿದೆ, ಕಾಗೋಡು ತಿಮ್ಮಪ್ಪನವರು ಶಾಸಕರು ಮಂತ್ರಿಗಳಾಗಿದ್ದಾರೆ, ಅವರಿಂದ ಕೂಡ ನೀವು ಪ್ರಯತ್ನ ಪಡಿ ಅಂತ ನಾನು ಹೇಳಿದ್ದೆ. ಆಮೇಲೆ ಎಲ್ಲ ಪ್ರಯತ್ನಗಳು ಮಾಡಿದರೂ ಆ ಮರ ತೆಗಿಲಿಕ್ಕೆ ಆಗಲಿಲ್ಲ. ಆ ಸಂದರ್ಭದಲ್ಲೇ ನಮ್ಮಲ್ಲಿ ಒಬ್ಬರು ಟಫ್ ಕಾಫ್ ಅರಣ್ಯ ಇಲಾಖೆ ಫಾರೆಸ್ಟ್ರವರು, ಬಟ್ ಆದರೆ ಅವ್ರು ಯಾವ IFS ಆಫೀಸರ್ಗೂ ಕಡಿಮೆ ಇರಲಿಲ್ಲ ಧೈರ್ಯ ಮತ್ತು ಶೌರ್ಯದಲ್ಲಿ. ಅವರು ಆನಂದಪುರದ ಫಾರೆಸ್ಟ್ರಾಗಿ ಬಂದರು. ಅವರಿಗೆ ನಾವು ವಿನಂತಿ ಮಾಡಿದ್ವಿ, ಏನಾದರೂ ಮಾಡಿ ಆ ಮರ ತೆಗೆಸ್ಬೋದಾ ನೋಡಿ ಅಂತ. ಅವರು ಅಲ್ಲಿ ಹೋಗಿ ನೋಡಿ ಅವರೊಂದಿನ ಬಂದು ಹೇಳಿದರು, ಖಂಡಿತ ಈ ಮರ ತೆಗೆಸ್ಬೋದು, ತೆಗೆಸ್ತೀನಿ ನೀವೆಲ್ಲ ಸಪೋರ್ಟ್ ಮಾಡಿದರೆ ಅಂತ. ಹೇಗೆ ಸರ್ ತೆಗೆಸ್ತೀರಿ? ಇಲ್ಲ, ಇದಕ್ಕೆ ಸೊರಬದಲ್ಲಿ ಹುಸೇನ್ ಸಾಬ್ ಅಂತ ಒಂದು ಮರ ಕಡಿಯೋರ್ದೊಂದು ತಂಡ ಇದೆ, ಅವರು ಧೈರ್ಯದಲ್ಲಿ ಮರ ತೆಗಿತೀವಿ ಅಂತ ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಅವ್ರು ತೆಗೆಯೋದು ಹೌದು ಅಂತ ಹೇಳಿದರು. ಸರಿ, ಮುಂದೇನು ಮಾಡಬೇಕು? ಮುಂದೆ ಏನೂ ಮಾಡೋಂಗಿಲ್ಲ, ನಾವು ಯಾವ ಇಲಾಖೆನೂ ಅನುಮತಿ ಕೊಡಲ್ಲ, ಬರೀ ಬಾಯಿ ಮಾತಿನಲ್ಲೇ ಆ ಮರ ತೆಗೆಯುವಂಥ ಒಂದು ತೀರ್ಮಾನ ಮಾಡಿದ್ವಿ. ಅದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟಂಥವರು ಹೆಡ್ತಿರಿ ನಾಗರಾಜಪ್ಪವರು. ಅವರು ಮುಳುಗಡೆಯಿಂದ ಬಂದು ಅಲ್ಲಿ ನೆಲೆಸಿದಂಥ ಒಂದು ಕುಟುಂಬದ ದೊಡ್ಡ ಜಮೀನ್ದಾರರು. ಅವರು ಸಹಕಾರ ಕೊಟ್ಟರು, ಊಟ ತಿಂಡಿ ವ್ಯವಸ್ಥೆ ಮಾಡಿದರು. ಆಮೇಲೆ ಸಾಗರದ KEB ಇಲಾಖೆಯವರು ರೋಪು ಇವನ್ನೆಲ್ಲ ಕೊಟ್ಟರು. ಇವರೆಲ್ಲ ಹುಸೇನ್ ಸಾಬಿ ತಂಡ ಬಂತು, ಅಟ್ಟಣಿಗೆ ಹಾಕ್ತು. ಅದನ್ನು 2 ದಿನ ತಯಾರಿಗಳನ್ನು ಮಾಡಿಕೊಂಡು ಅದನ್ನು ಮರ ತುಂಡರಿಸೋ ದಿನ ನಮ್ಮನ್ನೆಲ್ಲ ಕರೆದ್ರು. ನಾವೆಲ್ಲ ಹೋದ್ವಿ. ಅವಾಗ ಬಂದಂಥ ಕಂದಾಯ ಇಲಾಖೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ವಲ್ಪ ಗಾಬರಿನಲ್ಲೇ ಇದ್ದರು. ಏನಾದರೂ ಈ ದೇವಸ್ಥಾನದ ಮೇಲೆ ಮರ ಬಿದ್ದರೆ ದೇವಸ್ಥಾನ ಪುಡಿ ಪುಡಿ ಆಗುತ್ತೆ. ಅವರಿಗೆ ಕಾನೂನಿನ ಭಯ ಇತ್ತು, ಧರ್ಮದ ಭಯ ಇತ್ತು, ದೇವ್ರ ಭಯ ಇತ್ತು. ಆದರೆ ನಾವೆಲ್ಲರೂ ನಂಬಿಕೆ ಇಟ್ಟಿದ್ದು ಆ ಸೊರಬದ ಹುಸೇನ್ ಸಾಬಿ ತಂಡ ಮತ್ತು ಅವರಿಗೆ ನಾಯಕತ್ವ ವಹಿಸಿದಂಥ ಪುರುಷೋತ್ತಮ ಫಾರೆಸ್ಟು.
ಕೊನೆಗೆ ಸಂಜೆ 4, 4:30 ಆಗಬೇಕಾದ್ರೆ ನಾನು ಅಲ್ಲಿ ನನ್ನ ಕ್ಯಾಮ್ರಾದಲ್ಲಿ ಎಲ್ಲದನ್ನೂ ಫೋಟೋ ಹೊಡ್ಕೊಂಡಿದ್ದೀನಿ. ಆ ಫೋಟೋಗಳು ಇವತ್ತೊಂದು ದಾಖಲೆಯಾಗಿ ಉಳೀತು. 4, 4:30 ಸಮಯದಲ್ಲಿ ಆ ಮರವ ಅಂತಿಮ ಕ್ಷಣಗಳಿಗೆ ಬರ್ತಾ ಇತ್ತು. ಆವಾಗ ಹುಸೇನ್ ಸಾಬಿ ಅವ್ರನ್ನ ಕೇಳಿದೆ ನಾನು, ಫೋಟೋ ಎಲ್ಲಿ ಹೊಡಿಬೇಕಲ್ಲ ಇದನ್ನು ಅಂತ. ಅವರೇ ದೇವಸ್ಥಾನದ ಹಿಂದೆ ನಿಂತ್ಕೊಂಡು ಹೊಡೀರಿ, ಏನಾಗಲ್ಲ. ನನ್ನ ಜೊತೆಗಿದ್ದರು ಒಂದು 15-20 ಜನ ನನ್ನ ಗೆಳೆಯರಿದ್ದರು. ಅವ್ರು ಯಾರೂ ಧೈರ್ಯ ಮಾಡಲಿಲ್ಲ. ಯಾಕಂದರೆ ಮರ ಏನಾದರೂ ಅದು ಹೆಂಗಿತ್ತಂದ್ರೆ ಮರ ದೇವಸ್ಥಾನದ ಮೇಲೆ ವಾಲ್ಕೊಂಡಿತ್ತು. ದೇವಸ್ಥಾನದ ಮೇಲೆ ಒಂದು 100 ಅಡಿ ಎತ್ತರ ಇತ್ತು. ದೊಡ್ಡ ಮರ, ನೀರೊಟ್ಟಿ ಮರ. ಆ ಮರ ಈ ಕಡ್ದು ಈ ಕಡೆಯಿಂದ ರೋಪ್ ಹಾಕಿ ಎಳೆದಿದ್ದಾರೆ. ಆದರೆ ಕಡಿಬೇಕಾದ್ರೆ ಏನಾದ್ರು ಆಯ ತಪ್ಪಿದರೆ, ಯೋಜನೆ ವ್ಯತ್ಯಾಸ ಆದರೆ ಆ ಮರ ಎಲ್ಲಿ ಬೀಳ್ತಿತ್ತು ಅಂದರೆ ಗರ್ಭಗುಡಿ ಮೇಲೆ ಬೀಳ್ತಿತ್ತು. ಗರ್ಭಗುಡಿ ಮೇಲೆ ಬಿದ್ದರೆ ಇಡೀ ಶಿಲಾ ದೇವಸ್ಥಾನ ಪುಡಿ ಪುಡಿ ಆಗ್ತಿತ್ತು. ದೇವಸ್ಥಾನದಲ್ಲಿ ಹಿಂದೆ ಫೋಟೋ ಹೊಡಿಯೋಕೆ ನಿಂತಂತ ನಾವು ಅಲ್ಲಿ ಸಮಾಧಿ ಆಗ್ತಿದ್ವಿ ಅನ್ನೋದು ಒಂದು ಭಯ. ಆದರೂ ನಾನು ಧೈರ್ಯ ಮಾಡಿ ಅವತ್ತೇ ಹುಸೇನ್ ಸಾಬಿಯ ಮಾತಿನ ಮೇಲೆ ಧೈರ್ಯದಲ್ಲಿ ನಾನು ಹುಸೇನ್ ಸಾಬಿ ತಂಡ ಮೇಲೆ ಮರ ಕಡಿತಾ ಇತ್ತು, ಕೆಳಗೆ ದೇವಸ್ಥಾನದ ಹಿಂದ್ಗಡೆ ಆಯಕಟ್ಟಿನ ಜಾಗದಲ್ಲಿ ನಾವು ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡ್ವಿ. ಅಲ್ಲಿ ಹೆಂಗಿತ್ತು ಅಂದರೆ ಇಡೀ ಗುಡ್ಡನೇ, ಅದರ ಗುಡ್ಡನ ಕತ್ತರಿಸಿ ಮಣ್ಣನ್ನು ತೆಗೆದು ಒಂದು ದೇವಸ್ಥಾನಕ್ಕೂ ಮತ್ತು ಆ ಗುಡ್ಡಕ್ಕೂ ಜಾಗ ಎಷ್ಟಿತ್ತಂದರೆ ಒಂದು 5 ಅಡಿ 6 ಅಡಿ ಇತ್ತು. ಹಾಗಾಗಿ ನೀವು ಬೇರೆ ಎಲ್ಲೂ ನಿಲ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲೇ ನಿಲ್ಬೇಕಾಗತ್ತೆ. ಹಾಗೆ ನಿಂತ್ಕೊಂಡೆ ನಾನು ಕ್ಯಾಮ್ರಾ ಇಟ್ಕೊಂಡು. ಅದು 5, 5:30, 6 ಆಗ್ತಾ ಬರ್ತಾ ಬರ್ತಾ ಹಕ್ಕಿಗಳು ಗೂಡು ಸೇರಲಿಕ್ಕೆ ಹೋಗ್ತಾ ಇತ್ತು. ಅಲ್ಲಿ ಏನೂ ಶಬ್ದ ಇಲ್ಲ, ಟಕ್ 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 ಅಂತ ಇವ್ರದ್ದು ಶಬ್ದ. ದೂರದಲ್ಲಿ ರೋಪ್ ಹಾಕ್ಕೊಂಡು ಕಾಯ್ತಿರುವಂಥ ಸ್ಥಳೀಯ ಕೆಲವರು ಕೆಲಸಗಾರರು ಮತ್ತು KEBಯ ಸಿಬ್ಬಂದಿಗಳು ಅಲ್ಲಿದ್ದರು. ಎಡತ್ರಿ ನಾಗರಾಜಪ್ಪ ಗೌಡರು ನಮಗೆ ಅವಲಕ್ಕಿ ಚಹಾ ಕೊಟ್ಟು, ಅದು ನಾನು ಕಣ್ಣಲ್ಲಿ ನೋಡಲ್ಲ, ನಾಳೆ ದೇವಸ್ಥಾನದ ಮೇಲೆ ಮರ ಬಿದ್ದಿದ್ದು ನೋಡಿದರೆ ನನಗೆ ಪಾಪ ಬರುತ್ತೆ ಅನ್ನುವಂಥ ಭಯಪಟ್ಟು ಅವರು ಹೋದರು. ಇನ್ನು ಪುರುಷೋತ್ತಮ ಫಾರೆಸ್ಟ್ರು ಆ ರೋಪ್ ಎಳೆದ ಕಡೆ ಅವರಿದ್ದರು. ನನ್ನ ಗೆಳೆಯರು ಅಲ್ಲೇ ಇದ್ದರು ಆ ತುದಿನಲ್ಲಿ. ಹುಸೇನ್ ಸಾಬಿಯ ಒಂದು 5-6 ಜನ ತಂಡದವರು ಇಲ್ಲಿ ಮರ ಕಡಿತಾ ಅವರವರೇ ಮಾತಾಡ್ಕೊತಾ ಇದ್ರು. ಹಿಂದ್ಗಡೆ ನಾನಿದ್ದೆ ಕ್ಯಾಮ್ರಾ ಇಟ್ಕೊಂಡು. ಅವರು ನಾನು ಮರ ಬೀಳಬೇಕಾದ್ರೆ ನಿಮಗೆ ಸಂಜೆ ಮಾಡ್ತೀನಿ ಅಂತ ಹೇಳಿದರು. ಆಯಿತು ಅಂತೇಳಿ ಕಾಯ್ತಾ ಇದ್ದೆ. ಅಷ್ಟೊತ್ತಿಗೆ ಹುಸೇನ್ ಸಾಬಿ ಗಯಾ ರೇ ಅಂದ್ಬಿಟ್ಟ. ಅಂದ ತಕ್ಷಣ ನನಗೇನು ಗುರಿ ಅಂದರೆ ಆ ಮರ ಬೀಳೋದನ್ನು ನನ್ನೊಂದು ಆರ್ಡಿನರಿ ಕ್ಯಾಮ್ರಾ, ಈ ರೀತಿ ವಿಡಿಯೋ ಇನ್ನೊಂದು ಎಲ್ಲ ಇರುವಂಥ ಕ್ಯಾಮ್ರಾ ಅಲ್ಲ ಅದು. ಸುಮಾರನ್ನ ಕೂಡ ತಿರ್ಸ್ಬೇಕು, ರೀಲ್ ತಿರ್ಸೋದು ಕ್ಲಿಕ್ ಮಾಡೋದು, ರೋಲ್ ತಿರ್ಸೋದು ಕ್ಲಿಕ್ ಮಾಡೋದು, ಈ ಟೈಪ್ ಮಾಡುವಂಥ ಕ್ಯಾಮ್ರಾಗಳು. ಆದರೂ ನಾನು ಸುಮಾರು ಕ್ಯಾಮ್ರಾದಲ್ಲಿ ಸುಮಾರು ಪ್ರಯತ್ನ ಪಟ್ಟೆ. ಆ ಮರ ಬೀಳ್ತಾ ಇರೋದು, ಅರ್ಧಕ್ಕೆ ಮರ ಬಂದು ಬಿದ್ದಿದ್ದು, ನೆಲಕ್ಕೆ ಬಿದ್ದಿದ್ದು, ಇಷ್ಟು ಫೋಟೋಗಳನ್ನು ತೆಕ್ಕೊಂಡೆ. ಅಷ್ಟೊತ್ತಿಗೆ ಚಟಿ ದಡಾರ ಅಂತ ಮರ ಬಿದ್ದುಬಿಡ್ತು. ಅಷ್ಟೊತ್ತಿಗೆ ದೊಡ್ಡ ಧೂಳು ಎತ್ತು ನಮ್ಮ ಹಿಂಭಾಗದಲ್ಲಿ ಸೂರ್ಯ ಮುಳುಗ್ತಾ ಇರುವಂಥ ಕೆಂಪು ಬೆಳಕು.
ಆ ಸಮಯ ಮರ ಬಿದ್ದ ತಕ್ಷಣ ಕಾಡು ಪ್ರಾಣಿಗಳು, ಮಂಗ, ಹಕ್ಕಿಗಳೆಲ್ಲ ಚೀರಾಡುತ್ತಾ ಅವೆಲ್ಲ ದಿಕ್ಕಾಪಾಲಾಗಿ ಹಾರೋಗುವಂಥದ್ದು ನೋಡಿದೆ. ನನಗೂ ಆ ಕ್ಷಣಕ್ಕೆ ಒಂದು ಸಂತೋಷ ಆಯಿತು. ಸುಮಾರು 1940ರಲ್ಲಿ ಪುರಾತತ್ವ ಇಲಾಖೆಯ ನಾಗರಾಜರವರು ಬರೆದಂಥ ಈ ಮರ ತೆಗಿಬೇಕು ಅನ್ನೋ ಕೆಲಸ ನನ್ನ ಆಡಳಿತದಲ್ಲಿ, ನನ್ನ ಉಪಸ್ಥಿತಿನಲ್ಲಿ ಆಯ್ತಲ್ಲ ಅಂತ ಒಂದು ಸಂತೋಷ ಕೂಡ ಆಯಿತು. ಮತ್ತು ಆ ಕ್ಷಣದಲ್ಲಿ ಇನ್ನೊಂದು ಆಲೋಚನೆ ಆಯ್ತು ನನಗೆ. ಆ ಮರ ಏನಾದ್ರು ತಪ್ಪಿ, ಗುರಿ ತಪ್ಪಿ ಬಿದ್ದಿದ್ದರೆ ಅದನ್ನು ಆಲೋಚನೆ ಮಾಡೋಕ್ಕೂ ಆಗಲ್ಲ ಬಿಡಿ. ಆಲೋಚನೆ ಮಾಡಲಿಲ್ಲ, ಎಲ್ಲದೂ ಸುಖಾಂತ್ಯ ಆಯಿತು. ಎಲ್ಲರೂ ಪರಸ್ಪರ ಅಭಿನಂದಿಸಿದ್ದೀವಿ, ಸಂತೋಷ ಪಟ್ವಿ. ಇವತ್ತು ಅದು ಉಮಾಮಹೇಶ್ವರ ದೇವಸ್ಥಾನ ಹೊಸಗುಂದ ಅಂತ ಅಭಿವೃದ್ಧಿಯಾಗಿದೆ. ಆದರೆ ಆ ದೇವಸ್ಥಾನದ ಮೂಲ ಸ್ವರೂಪವನ್ನು ಇಟ್ಕೊಂಡು ಆ ದೇವಸ್ಥಾನವನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಹೆಸರು ಒಂದು ಬದಲಾಗಿದೆ. ಅದು ಜೈನ ರಾಜ ಕಟ್ಟಿಸಿದಂಥ ಕಲ್ಲಿನಾಥೇಶ್ವರ ದೇವಸ್ಥಾನ ಉಮಾ ಮಹೇಶ್ವರ ಆಗಿದೆ. ಆ ದೇವಸ್ಥಾನಕ್ಕೆ ಅಂಟುಕೊಂಡು ಬೆಳೆದಿದ್ದಂಥ ನೀರೊಟ್ಟಿ ಮರ ತೆಗೆದಂಥ ಪುರುಷೋತ್ತಮ ಫಾರೆಸ್ಟರಿಗೂ, ಸೊರಬಾದ ಹುಸೇನ್ ಸಾಬಿ ತಂಡಕ್ಕೂ, ನಮಗೆ ಸಹಕಾರ ಮಾಡುವಂಥ ಹೆಡದ್ರಿ ನಾಗರಾಜಪ್ಪ ಗೌಡ್ರಿಗೂ ಮತ್ತು ಅವತ್ತು ರೋಪ್ ತಂದು ಕಟ್ಟಿ ಎಳೆದಂಥ ಸಾಗರದ KEB ಸಿಬ್ಬಂದಿಗಳಿಗೂ ನಾನು ಈಗಲೂ ಅಭಿನಂದಿಸ್ತೇನೆ. ಆ ಚಿತ್ರಗಳು ನಾನು ತೆಗೆದಿದ್ದನ್ನು ಕಮಲವಾಣಿ ಪತ್ರಿಕೆ, ರಿಪ್ಪನ್ಪೇಟೆ ವಾರಪತ್ರಿಕೆ ತಾಮ ನರಸಿಂಹ ಅವರು ಮುಖಪುಟದಲ್ಲಿ ವಿಶೇಷ ಅಂಕ ಮಾಡಿದರು. ಇವತ್ತು ಕೂಡ ಆ ಫೋಟೋಗಳನ್ನು ನೋಡಿದಾಗ ನಮಗೆ ಅವತ್ತಿನ ಘಟನೆ ನೆನಪಾಗುತ್ತೆ. ಆ ಘಟನೆ ನಡೆದು ಸುಮಾರು 30 ವರ್ಷದ ಮೇಲಾಯಿತು. ಈಗಲೂ ಅದು ಸದಾ ನಮ್ಮ ಜೀವನದಲ್ಲಿ ನೆನಪಾಗುವಂಥ ಕೆಲಸ. ಇವತ್ತು ಜಯದೇವಪ್ಪ ಜನಕೇರಿ ಇಲ್ಲ. ಅವರ ಇನ್ನೊಂದು ಉದ್ದೇಶ ಇತ್ತು, ಚಂಪಕ ಸರಸು ಅಭಿವೃದ್ಧಿ ಮಾಡಬೇಕಂತ. ಅದನ್ನು ಕೂಡ ಅಭಿವೃದ್ಧಿ ಮಾಡಿಸಿದ ಸಂತೋಷ ನನಗಿದೆ. ಮತ್ತು ಅದರ ಮೇಲೆ ಒಂದು ಕಾದಂಬರಿ ಕೂಡ ಬರೆದೆ ನಾನು, ಬೆಸ್ತರಾಣಿ ಚಂಪಕ ಅಂತ. ಈ ರೀತಿ ನಮ್ಮ ಊರಿನಲ್ಲಿ ನಮ್ಮ ಪುರಾತನ ಒಂದು ಇತಿಹಾಸವನ್ನು ಉಳಿಸುವಂಥ ಕೆಲಸದಲ್ಲಿ ನಾನು ಕೈ ಜೋಡಿಸಿದ್ದೆ ಅನ್ನೋದು ನನಗೊಂದು ಹೆಮ್ಮೆ ವಿಚಾರ ಕೂಡ ಆಗಿದೆ ಅನ್ನೋದು ಕೂಡ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.